ನಮಸ್ತೆ ಸ್ನೇಹಿತರೆ, 2025 ಸೆಪ್ಟೆಂಬರ್ 7 ಭಾನುವಾರದಂದು ಸಂಭವಿಸಲಿದೆ ಚಂದ್ರಗ್ರಹಣ. ಗ್ರಹಣ ಅಂದ ಕೂಡಲೇ ಹೆದರುಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಇದು ಕೇವಲ ಆಕಾಶದಲ್ಲಿ ನಡೆಯುವಂತಹ ಗ್ರಹಗಳ ನಡುವಿನ ನೆರಳು ಬೆಳಕಿನ ಆಟವಷ್ಟೇ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಣದ ವೇಳೆ ಕೆಲವೊಂದು ವಿಧಿವಿಧಾನಗಳನ್ನು ಅನುಸರಿಸುವುದರಿಂದ ನಿಮ್ಮ ಜೀವನದ ಮೇಲೆ ಆಗುವಂತಹ ಕೆಲವೊಂದು ನಕಾರಾತ್ಮಕತೆಯನ್ನು ಹೋಗಲಾಡಿಸಿಕೊಳ್ಳಬಹುದೆಂದು ನಂಬಲಾಗಿದೆ. ಅವುಗಳು ಯಾವುವೆಂದು ತಿಳಿಯೋಣ ಬನ್ನಿ. ಗ್ರಹಣದ ಸ್ಪರ್ಶ ಸಮಯವು ಸೆಪ್ಟೆಂಬರ್ 7 ಭಾನುವಾರ ರಾತ್ರಿ 9:55ಕ್ಕೆ ಪ್ರಾರಂಭವಾಗಿ 1:25ಕ್ಕೆ ಮುಕ್ತಾಯಗೊಳ್ಳುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೆಪ್ಟೆಂಬರ್ 7ರಂದು ಗೋಚರಿಸುವ ಚಂದ್ರಗ್ರಹಣವು ಕೆಂಪು ಬಣ್ಣದಲ್ಲಿ ಗೋಚರಿಸುತ್ತದೆ. ಇದನ್ನು ಬ್ಲಡ್ ಮೂನ್ ಎಂದು ಸಹ ಕರೆಯುತ್ತಾರೆ. ಇದು ವರ್ಷದ ಕೊನೆಯ ಚಂದ್ರಗ್ರಹಣವಾಗಿರುತ್ತದೆ. ಚಂದ್ರಗ್ರಹಣದ ವೇಳೆ ಯಾವುದನ್ನು ಮಾಡಬೇಕು ಹಾಗೂ ಯಾವುದನ್ನು ಮಾಡಬಾರದು ಎಂಬುದನ್ನು ತಿಳಿಯೋಣ ಬನ್ನಿ. ಚಂದ್ರಗ್ರಹಣದ ಸೂತಕದ ಅವಧಿ ಪ್ರಾರಂಭವಾದ ಸಮಯದಲ್ಲಿ ಪೂಜೆ ಮಾಡುವುದು, ಆಹಾರ ಬೇಯಿಸುವುದು ಅಥವಾ ಆಹಾರವನ್ನು ಸೇವಿಸುವುದು ಅಶುಭವೆಂದು ಪರಿಗಣಿಸಲಾಗಿದೆ. ಚಂದ್ರಗ್ರಹಣವು ಪ್ರಾರಂಭವಾಗುವ ಮೊದಲು ತುಳಸಿ ಎಲೆ ಅಥವಾ ದರ್ಬೆಯನ್ನು ಆಹಾರ ಮತ್ತು ನೀರಿನಲ್ಲಿ ಹಾಕಿ ಇಡಬೇಕು. ಇದರಿಂದ ಗ್ರಹಣದ ನಕಾರಾತ್ಮಕ ಪರಿಣಾಮವು ಅವುಗಳ ಮೇಲೆ ಬೀರುವುದಿಲ್ಲ ಎಂದು ನಂಬಲಾಗಿದೆ. ಗ್ರಹಣದ ಸಮಯದಲ್ಲಿ ಹೊರಸೂಸುವ ಹಾನಿಕಾರಕ ಕಿರಣಗಳಿಂದ ಆಹಾರ ಪದಾರ್ಥಗಳು ಹಾಳಾಗಬಾರದೆಂಬ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಮಾಡಲಾಗುತ್ತದೆ. ಗ್ರಹಣ ಮುಗಿದ ಮೇಲೆ ಧಾರ್ಮಿಕ ಸ್ನಾನ ಮಾಡಿ ಮನೆಯ ಸುತ್ತಲೂ ಗಂಗಾಜಲ ಅಥವಾ ಗೋಮೂತ್ರವನ್ನು ಪ್ರೋಕ್ಷಣೆ ಮಾಡಿ ಪೂಜೆ ಸಲ್ಲಿಸುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಗ್ರಹಣದ ದೋಷ ನಿವಾರಣಾ ಕ್ರಮಗಳು ಯಾವುವೆಂದರೆ, ಧಾರ್ಮಿಕ ಸ್ನಾನ. ಗ್ರಹಣದ ನಂತರ ಗಂಗಾಜಲ ಅಥವಾ ಗೋಮೂತ್ರ ಬೆರೆಸಿದ ನೀರಿನಿಂದ ಸ್ನಾನ ಮಾಡಿ. ಗಂಗಾಜಲ ಸಿಂಪಡಣೆ. ಮನೆಯ ಸುತ್ತಲೂ ಗಂಗಾಜಲ ಸಿಂಪಡಿಸಿ ಪೂಜೆ ಮಾಡಿ. ಪಿತೃದಾನ. ಗ್ರಹಣವು ಪಿತೃಪಕ್ಷದ ಆರಂಭದಂದು ಬೀಳುವುದರಿಂದ ಪೂರ್ವಜರ ಹೆಸರಿನಲ್ಲಿ ದಾನ ಮಾಡುವುದು ಪುಣ್ಯಕರ. ಮಂತ್ರಪಠಣ. ಕಟಕ ರಾಶಿಯವರು ಗ್ರಹಣದ ವೇಳೆ ರಾಮರಕ್ಷಾ ಮಂತ್ರವನ್ನು ಪಠಿಸುವುದು ಶುಭಕರ. ಗ್ರಹಣದ ದಿನದಂದು ಜಪ, ತಪ, ತರ್ಪಣ, ದಾನಾದಿಗಳನ್ನು ಮಾಡುವುದರಿಂದ ನಕಾರಾತ್ಮಕ ಶಕ್ತಿಗಳನ್ನು ನಿಗ್ರಹಿಸಿ ಸಕಾರಾತ್ಮಕ ಬದಲಾವಣೆಗಳನ್ನು ತರಬಹುದು. ಇದಿಷ್ಟು ಈ ವರ್ಷದ ಕೊನೆಯ ಚಂದ್ರಗ್ರಹಣದ ಬಗ್ಗೆ ಸಂಕ್ಷಿಪ್ತ ಮಾಹಿತಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನನ್ನ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.